100 ದಿನಗಳ ಓದು ಆಂದೋಲನ ಕಾರ್ಯಕ್ರಮ ಇದಾಗಿದೆ. ಗುಂಪು 1 ಬಾಲವಾಟಿಕಾದಿಂದ ಎರಡನೇ ತರಗತಿ, ಗುಂಪು 2 ಮೂರನೇ ತರಗತಿಯಿಂದ ಐದನೇ ತರಗತಿ. ಇದು ಮೂರನೇ ವಾರದ ವರದಿಯಾಗಿದೆ. ವಿಷಯ ಬಂದ್ಬಿಟ್ಟು ಚಾಲ್ತಿಯಲ್ಲಿರುವ ಕವಿತೆಗಳು ಅಂತ ಇದರ ವಿಷಯವಾಗಿದೆ. ಇಲ್ಲಿ ಮಕ್ಕಳಿಗೆ ಟಿವಿ ಮತ್ತು ಮೊಬೈಲ್ ಬಳಸಿ ಕವಿತೆಗಳನ್ನು, ಕವನಗಳನ್ನು ಹೇಳಿಸ್ಬೋದಾಗಿದೆ. ಹಾಗೆ ಮಕ್ಕಳಿಗೆ ಗೊತ್ತಿದ್ದಂತಹ ಕೆಲವೊಂದಿಷ್ಟು ಕವಿತೆಗಳನ್ನು, ಅಂದರೆ ಅವರ ಪುಸ್ತಕದಲ್ಲಿ ಬಂದಂತಹ ಕವಿತೆಗಳು, ಕವನಗಳು, ಪದ್ಯಗಳನ್ನು ನಾವಿಲ್ಲಿ ಹೇಳಿಸ್ಬೋದಾಗಿದೆ. ಅದಕ್ಕೆ ಸಂಬಂಧಿಸಿದಂತಹ ಉದಾಹರಣೆಯಾಗಿ ಒಂದು ಅಮ್ಮ ಅಮ್ಮ ಪದ್ಯವನ್ನು ಕಟ್ ಮಾಡಿ ಇಲ್ಲಿ ಹಚ್ಚಿ ವರದಿಯನ್ನು ಬರೆಯಲಾಗಿದೆ. ಈಗ ಗುಂಪು 2ಕ್ಕೆ ಚಟುವಟಿಕೆಯ ವಿವರವನ್ನು ಇಲ್ಲಿ ಕೊಡಲಾಗಿದೆ. ಇದರ ವಿಷಯ ಬೆಂಡ್ the end, ಅಂತ್ಯ ಬದಲಿಸು ಅಥವಾ ಅಂತ್ಯವನ್ನು ಸೃಷ್ಟಿಸುವುದು. ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳ ಮೂಲಕ ನಾವು ವರದಿಯನ್ನು ಬರೆದಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಚಿತ್ರಗಳನ್ನು ಕಟ್ ಮಾಡಿ ಅಂಟಿಸಿ ಇಲ್ಲಿ ವರದಿ ಪೂರ್ಣಗೊಳಿಸಲಾಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you.